ನನ್ನ ಮದುವೆ ಆಗ್ತೀಯಾ? ನಿನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ. ಇಬ್ಬರು ಪಾತ್ರಧಾರಿಗಳಿಗೂ ಕತೆಗಳು ಬ್ಯಾಕ್ಡ್ರಾಪ್ಗಳಿದ್ದು
I love Abhi.
ಇವ್ರ ಥರ ಇನ್ಕ್ರೆಡಿಬಲ್ ಆ್ಯಕ್ಟರ್ ಇರೋದ್ರಿಂದ ನಮಗೊಂದು ಹೆಲ್ದಿ ಕಾಂಪಿಟೇಷನ್ ಇತ್ತು. ಹಾಗಾಗಿ ಪರ್ಫಾರ್ಮ್ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಅವಕಾಶ ಸಿಕ್ತು.
ಗಂಡ ಹೆಂಡತಿಯ ಸಂಬಂಧ ಅದೆಂತದ ಹೇಳ್ತಾರಲ್ಲ ಸಾವು.
ಎಲ್ಲವೂ ಇದೆ ಇದರಲ್ಲಿ. ಬರೀ ಒಂದು ಲವ್ ಸ್ಟೋರಿ ಆಗಿ ಸೈಲೆಂಟ್ ಲವ್ ಸ್ಟೋರಿ ಅಲ್ಲ ಇದು, ಸ್ವಲ್ಪ ಅಗ್ರೆಸಿವ್ ಇದೆ ನೋಡಿ. ಎರಡೂ ಟ್ರಾವೆಲ್ ಆಗ್ತಾ ಆಗ್ತಾ ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸಲ್ಲಿ ಅದು ಒಂದಾದಾಗ ಆ ಕ್ಲೈಮ್ಯಾಕ್ಸ್ ಇಷ್ಟ ಆಗೋ ಕ್ಲೈಮ್ಯಾಕ್ಸ್ ಆಗಬೇಕು ಎಲ್ರಿಗೂ.
ಈ ಸರಿ February fourteen Bhuvanam Gaganam day.
ಸೀಸನ್ ಅಷ್ಟೇ.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಸೊ ಇವತ್ತು ಒಂದು ಸ್ಪೆಷಲ್ ಜಾಗದಲ್ಲಿ ಸ್ಪೆಷಲ್ ಆಗಿ ಒಂದು ಇಂಟರ್ವ್ಯೂ ಮಾಡೋಣ ಅಂತ, ರೌಂಡ್ ಟೇಬಲ್ ಇಂಟರ್ವ್ಯೂ ಮಾಡೋಣ ಅಂತ ಸದ್ಯಕ್ಕೆ ಇವಾಗ ನಾನು ಬಂದಿದ್ದೀನಿ. ಸೊ ಹಿಂಗೆ ಕ್ಯಾಮ್ರಾನ ಪ್ಯಾನ್ ಮಾಡಿದ್ರೆ ಇಬ್ರು ಹೀರೋಗಳಿದ್ದಾರೆ. Sir hi, Yashwant ಅಂತ ಫಿಲ್ಮ್ ಬೀಟಿಂದ,
hello, Pramod ಅಂತ ಈ ಸಿನಿಮಾ ಹೀರೋ.
ಯಶವಂತ್ ಅಂತ ಫಿಲ್ಮ್ ಬೀಟಿಂದ.
ಪೃಥ್ವಿ ಅಂತ.
ಓಕೆ, ಭುವನಂ ಗಗನಂ, ಇಲ್ಲಿ ಯಾರು ಭುವನಂ, ಇಲ್ಲಿ ಯಾರು ಗಗನಂ?
ಏನು
ನಾವಿಬ್ರು ಭುವನಂ ಗಗನ. ಭುವನಂ ಅಂದ್ರೆ ಆ ಭೂಮಿ, ಗಗನಂ ಅಂದ್ರೆ ಆಕಾಶ.
ಗಗನ ಅಂದ್ರೆ ಆಕಾಶ.
ಅಲ್ಲ, ಭೂಮಿ
ನಾವಿಬ್ರು ಅದ್ರ ನಡುವೆ ಇದೀವಿ.
ಭೂಮಿ ಆಕಾಶದ ಮಧ್ಯೆ ಇರೋ ಹುಡುಗರು ಅಷ್ಟೇ, ಸಿಂಪಲ್ ಆಗಿದೆ.
ಒಟ್ನಲ್ಲಿ ನಾನು ಹೇಳೋ ನಾನು ಹೇಳೋದೇನು ಅಂತಂದರೆ, ನಮ್ಮ ಕನ್ನಡ ಇಂಡಸ್ಟ್ರಿಯ ಮೋಸ್ಟ್ ಟ್ಯಾಲೆಂಟೆಡ್ ಸೂಪರ್ ಹೀರೋಗಳು ನನ್ನ ಕಡೆಯಿಂದ ನಾನು ಹೇಳೋವಂಥದ್ದು.
Thank you sir.
S, so ಹೇಗಿದ್ದೀರಾ?
Fine sir. ಖುಷಿ ಬೇರೆ ಜಾಸ್ತಿ ಇದೆ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ.
ಖುಷಿ ಜಾಸ್ತಿ ಇದೆ. ಓಕೆ, ಜೊತೆಗೆ ಈ ರೌಂಡ್ ಟೇಬಲ್ ಕಾನ್ವರ್ಸೇಷನ್ ಹೆಂಗಿದೆ?
ಇನ್ನು ಏನು ನಾವು ತಿನ್ನಕ್ಕೆ ಏನಾರ ಕೊಡ್ತಾರೆ ಅಂತ ಅನ್ಕೊಂಡ್ವಿ.
ತುಂಬಾ ಚೆನ್ನಾಗಿದೆ, ಏನು ಇಲ್ಲ ಇದ್ರಲ್ಲಿ.
ಇಲ್ಲ, ತಿನ್ನಕ್ಕೆ ಆರ್ಡರ್ ಮಾಡಿದ್ವಿ, ಬರುತ್ತಂತೆ.
Thank you thank you.
So ಬರುವಷ್ಟು ಟೈಮಲ್ಲಿ ನಾವು ಯಾಕೆ ಟೈಮ್ ಸುಮ್ಮನೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಒಂದಷ್ಟು ಮಾತುಕತೆ, ಒಂದಷ್ಟು ಹರಟೆ. ಸೊ ನಿಮ್ಮ ಟೀ ಶರ್ಟ್ಸ್ ಎಲ್ಲ ಆಲ್ರೆಡಿ ಗೊತ್ತಾಗ್ತದೆ, ವೈಟ್ ಆ್ಯಂಡ್ ವೈಟ್ ಅಲ್ಲಿ ಭುವನಂ ಗಗನಂ ಎಷ್ಟು ಮಟ್ಟಿಗೆ ಪ್ರಮೋಷನ್ ಮಾಡ್ತಿದ್ರೆ, ಎಷ್ಟು ಬ್ಯುಸಿ ಇದ್ದೀರಾ.
ಫೆಬ್ರವರಿ ಹದಿನಾಲ್ಕು.
February fourteenth
so ಯಾರೇ ನೋಡಿದ್ರು ಫೆಬ್ರವರಿ ಫೋರ್ಟೀನ್ ಫೆಬ್ರವರಿ ಫೋರ್ಟೀನ್ ಅಂತ ಹೇಳ್ತಾನೆ ಇರಬೇಕು ಅನ್ನೋ ಥರ.
ಹೌದು, ಈ ಸರಿ ಫೆಬ್ರವರಿ ಫೋರ್ಟೀನ್
correct correct. ಯಾಕಂದರೆ ಅದು ಡೇಟ್ ಹಂಗಿದೆ, ನಾವು ಹೇಳ್ದಾರೋ ಹೇಳ್ತಾರೆ ಜನ.
ಹ್ಮ್ ಹ್ಮ್
ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ಅಲ್ಲ, ಖುಷಿ ಜನ
ಅಲ್ಲ, ಈ ಸರಿ February fourteen Bhuvanam Gaganam day
ಅಷ್ಟೇ. ಕರೆಕ್ಟ್.
ವಾ,
ಚೇಂಜ್ ಮಾಡಿದ್ವಿ ಕರ್ನಾಟಕದಲ್ಲಿ.
ಹಂಗೆ
ಮುಂದಿನ ವರ್ಷ ಏನು
ವ್ಯಾಲೆಂಟೈನ್ಸ್ ಬೇಡ, ಹಿಂಗೆ ಮುಂದಿನ ಪಿಕ್ಚರ್ ಇನ್ನೊಂದು ಪಿಕ್ಚರ್ ಅದು
ಮುಂದಿನ ವರ್ಷ ಇನ್ನೊಂದು ಸಿನಿಮಾ ಮಾಡಿದ್ರೆ ಆ ಡೇ
ಅವಾಗ ಇಬ್ರದ್ದು ಒಟ್ಟಿಗೆ ಬರುತ್ತಾ?
ಇಲ್ಲ. ಆಯ್ತು, ಇಬ್ರು ಒಟ್ಟು ಒಂದೇ ದಿನ ರಿಲೀಸ್ ಆಗುತ್ತೆ ಬಿಡಿ.
ಬರ್ಲಿ.
Love stories, two love stories
love story ಒಂದೇ ದಿವಸ ಎರಡು. ಆಮೇಲೆ ಅವಾಗ ಏನಂತಾರೆ ಗೊತ್ತಾ, ಹೋದ ವರ್ಷ ಇಬ್ರು ಜೊತೆಲಿ ಬಂದಿದ್ರು, ಇವಾಗ ಕಾಂಪಿಟೇಷನ್ ಅಲ್ಲಿ ಬಂದಿದ್ದಾರೆ ನೋಡಿದ್ರ ಅಂತ ಹೇಳಿ ಬರುತ್ತೆ.
ಒಟ್ನಲ್ಲಿ ನಮ್ ಡೇ, ನಮ್ದೇ ಅಲ್ಲ, ನಮ್ day,
ಹಾಂ ಅಷ್ಟೇ. ವ್ಯಾಲೆಂಟೈನ್ಸ್ ಡೇ ನಮ್ಮ
Ours day,
ours day, our films day.
ours day.
films day. Yes sir. ಈಗ ಒಂದಷ್ಟು ಮಲ್ಟಿ ಸ್ಟಾರರ್ ಸಿನಿಮಾಗಳು ಬರಬೇಕು, ಮಲ್ಟಿ ಸ್ಟಾರರ್ ಸಿನಿಮಾಗಳನ್ನ ನೋಡಬೇಕು ಅಂತ ಜನಗಳು ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇರ್ತಾರೆ. ಸೊ ಅದರಲ್ಲೂ ಕೂಡ ಈಗ ನೀವಾಗಲೇ ಶೈನ್ ಆಗಿರೋರು, ಒಂದಷ್ಟು ಎಂಟರ್ಟೈನ್ ಮಾಡಿರೋರು ಜನಗಳಿಗೆ ನಿಮ್ಮದೇ ಪಾತ್ರದ ಮೂಲಕ. ಸೊ ಈಗ ಆ ಇಬ್ರು ಸೇರ್ಕೊಂಡ್ರೆ ಯಾವ ರೀತಿಯಾಗಿ ಸಿನಿಮಾ ಬರ್ಬೋದು ಅಂತ ಜನ ಎಕ್ಸ್ಪೆಕ್ಟ್ ಅಂತೂ ಮಾಡ್ತಾ ಇರ್ತಾರೆ. ಈಗಾಗಲೇ ಟೀಸರ್, ಸೊ ಒಂದಷ್ಟು ಗ್ಲಿಮ್ಸ್ಗಳೆಲ್ಲ ನೋಡಿದಾಗ ಏನೋ ಒಂದಿದೆ ಸಿನಿಮಾದಲ್ಲಿ ಅಂತ ಇದೆ. ಯಾರು ಫಸ್ಟ್ ಆನ್ಸರ್ ಮಾಡ್ತೀರಾ?
ಏನೋ ಒಂದಿಲ್ಲ, ಏನೇನೋ ಇದೆ ಸಿನಿಮಾದಲ್ಲಿ.
ಏನೇನೋ ಇದೆ.
ಅದ್ರ ಬಗ್ಗೆ ಅಂತೂ ನನಗೆ ತುಂಬ ನಂಬಿಕೆ, ಭರವಸೆ ಈ ಸಿನಿಮಾ ಬಗ್ಗೆ. ಯಾಕಂದರೆ ಪೃಥ್ವಿ ಮತ್ತು ನನ್ನ ಕಾಂಬಿನೇಷನಲ್ಲಿ ಇಷ್ಟೊಳ್ಳೆ ಕಂಟೆಂಟ್ ಇರುವಂತಹ, ಅಂದರೆ ಕೆಲವು ಸಲ ಏನಾಗುತ್ತೆ ಸರ್, ಒಳ್ಳೆ ಎಲ್ಲ ಎಲ್ಲ ಸರಿ ಇರುತ್ತೆ, ಮೇಯ್ನ್ ವಿಷಯನೇ ಸ್ವಲ್ಪ ಮಿಸ್ ಹೊಡಿತಾ ಇರುತ್ತೆ. ಇಲ್ಲ ಹಂಗಾಗಿಲ್ಲ, ಅದು ರೇರ್ ಕೇಸಸ್ಸು. ಎರಡು ಇಬ್ಬರು ಪಾತ್ರಧಾರಿಗಳಿಗೂ ಕತೆಗಳು ಬ್ಯಾಕ್ಡ್ರಾಪ್ಗಳಿದ್ದು ಅದು ಎರಡೂ ಟ್ರಾವೆಲ್ ಆಗ್ತಾ ಆಗ್ತಾ ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸಲ್ಲಿ ಅದು ಒಂದಾದಾಗ ಆ ಕ್ಲೈಮ್ಯಾಕ್ಸ್ ಇಷ್ಟ ಆಗೋ ಕ್ಲೈಮ್ಯಾಕ್ಸ್ ಆಗ್ಬೇಕು ಎಲ್ರಿಗೂ, ಅದು ಮೇಯ್ನ್ ಪಾಯಿಂಟ್.
ಹ್ಮ್ ಹ್ಮ್
ಈ ಸಿನಿಮಾ ನಾನು ಆಲ್ರೆಡಿ ಮೂರು ಸಲ ನೋಡಿದ್ದೀನಿ, ಈಗ ನಾಳೆ ದುಬೈಯಲ್ಲಿ ಇನ್ನೊಂದು ಸಲ ನೋಡ್ತಿದ್ದೀನಿ.
ಓಹ್
ಸೊ ಏನು ಖುಷಿ ಅಂದರೆ ಯಾಕೋ ಮತ್ತೆ ಮತ್ತೆ ನೋಡ್ಸ್ಕೊಂತಿದೆ ಅದನ್ನು. ನಾವು ಆ್ಯಕ್ಟ್ ಮಾಡಿದ್ರು ಕೂಡ ಅದೇನೋ ಒಂದು ಫೀಲ್ ಇದೆ ಅದರಲ್ಲಿ, ಎಳ್ಕೊಂತಿದೆ ನಮ್ಮ ನನ್ನನ್ನು. ಅದನ್ನು ನನ್ನ ನನಗೆ ಮಾತ್ರ ಆಗ್ತಿದೆ ಅಂದ್ಕೊಂಡೆ, ತುಂಬ ಜನ ನೋಡಿದ್ದಾರೆ ಸಿನಿಮಾನ, ಅವ್ರಿಗೂ ಆಗ್ತಿದೆ ಕೂಡ. ಅವರು ಕೂಡ ಕೊನೆ ಕೊನೆಯಲ್ಲಿ ಯಾರಿಗೂ ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಭಾವುಕರಾಗ್ತಿದ್ದಾರೆ. ಸೊ ಇದೆಲ್ಲವೂ ನನಗೆ ಪಾಸಿಟಿವಿಟಿ, ಈ ಸಿನಿಮಾ ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ಪೃಥ್ವಿ ಪರ್ಫಾರ್ಮೆನ್ಸ್ ನೋಡೋಕ್ಕೋಸ್ಕರ ಈ ಸಿನಿಮಾ ನೋಡಬೇಕು, because ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವ್ರ ಪಾತ್ರ ಕೂಡ ಹಂಗಿದೆ, ಅದ್ಭುತವಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸ್.
ಓಕೆ, ಹೇಳಿ ನೀವೀಗ ಮಲ್ಟಿ ಸ್ಟಾರರ್.
ಇಲ್ಲ, ಮಲ್ಟಿ ಸ್ಟಾರ್ ಯಾವಾಗಲೂ ಖುಷಿನೇ ಅಲ್ವಾ? ಅಂದರೆ ನಾನು ನಾನು ಹೇಳೋದು ಈ ಥರ ಕೊಲಾಬ್ರೇಟಿವ್ ಎಫರ್ಟ್ ತುಂಬ ಆಗಬೇಕು ನಮ್ಮ ಇಂಡಸ್ಟ್ರೀಲಿ ಅನ್ನೋದು. ಅಂದರೆ ಎಲ್ಲರೂ ಜೊತೆಲಿ ಸೇರಿ ಒಂದು ಒಳ್ಳೆ ಪ್ರಾಡಕ್ಟ್ ತರುವಂತಹ ಪ್ರಯತ್ನ ಎಲ್ಲರೂ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ Pramod ನಿಮ್ಗೆ ಗೊತ್ತಿರೋ ಇನ್ಕ್ರೆಡಿಬಲ್ ಆ್ಯಕ್ಟರ್ ಅವರು. ಇವ್ರ ಥರ ಇನ್ಕ್ರೆಡಿಬಲ್ ಆ್ಯಕ್ಟರ್ ಇರೋದ್ರಿಂದ ನಮಗೊಂದು ಹೆಲ್ದಿ ಕಾಂಪಿಟೇಷನ್ ಇತ್ತು. ಹಾಗಾಗಿ ಪರ್ಫಾರ್ಮ್ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಅವಕಾಶ ಸಿಕ್ತು. ಸೊ ಹಾಗಾಗಿ ಭಾಳ ಖುಷಿ ಇದೆ. ಭುವನಂ ಗಗನಂ ನೀವು ನೋಡಿದ್ರೆ ಥ್ರೂ ಔಟ್ ಫಸ್ಟು ಲಾಸ್ಟ್ವರೆಗೆ ಎಲ್ಲ ಪಾತ್ರಗಳು ಕನೆಕ್ಟ್ ಆಗ್ಬಿಡುತ್ತೆ ಆಡಿಯನ್ಸಿಗೆ. ಸೊ ಹಾಗಿರುವಾಗ ಪಾತ್ರಗಳು ಯಾವ ಇಮೋಷನಲ್ ಇರುತ್ತೋ ಆಡಿಯನ್ಸ್ ಕೂಡ ಅದೇ ಇಮೋಷನಲ್ ಇರ್ತಾರೆ. ಸೊ ಇವ್ರು ಹೇಳಿದಾಗೆ ಯಾರೆಲ್ಲ ಟೆಕ್ನಿಕಲ್ ಶೋ ನೋಡಿದಾರೋ ಎಲ್ಲರೂ ಒಂದು ಹಾಫ್ ಅನ್ ಅವರ್ ಸ್ವಲ್ಪ ಹತ್ತಿದ್ದು ಅದು ಇದೆಲ್ಲ ಆಗಿದ್ದೆಲ್ಲ ಇತ್ತಂತೆ. ನಾನು ನೋಡಿಲ್ಲ, ಇವರಿದ್ರು. ಸೊ ಹಂಗಾಗಿ ಅದೊಂದು ಭಾಳ ಖುಷಿ ಇದೆ ನನಗೆ. ಸೇಯಿಂಗ್ ಸ್ಯಾಂಪಲ್ ಸರ್ವೆಯಲ್ಲಿ ನಾವು ಗೆದ್ದಿದ್ದೇವೆ, ಇನ್ನು ರಿಯಲ್ ಸಿನಿಮಾ ರಿಲೀಸ್ ಆದಾಗ ಹೇಗಾಗುತ್ತೆ ಅಂತ ನೋಡಿ.
ಓಕೆ, ಆಮೇಲೆ ಕೆಲವು ಗ್ಲಿಮ್ಸ್ ನೋಡಿದಾಗ ನನಗೆ ನಿಮ್ಮ ಒಂದು ಪಾತ್ರ ನೋಡ್ಬೇಕಾದ್ರೆ ನನಗೆ ರವಿಚಂದ್ರನ್ ಸರ್ ಶ್ರೀರಾಮಚಂದ್ರ ಸಿನಿಮಾ ನೆನಪಿಗೆ ಬಂದ್ಬಿಡ್ತು, ಅದನ್ನ ಹಿಂಗೆ ಹಾಕೊಳ್ಳೋದು.
ಹೌದು, ಕಾಸ್ಟ್ಯೂಮ್ ಇಲ್ಲ. ಈ ನನ್ನ ಸಿನಿಮಾ ಈ ಈ ಪಾತ್ರ ಮಾಡೋಕ್ಕಿಂತ ಮೊದಲು hundred percent Ravichandran sir cinema ಅದು ಮೊದಲೇ ನೋಡಿದ್ದೆ, ಚಿಕ್ಕಂದಿನಿಂದ ನೋಡ್ತಾ ನೋಡ್ತಾ ಬಂದಿರುವಂಥ ಸಿನಿಮಾ. ಅದನ್ನು ಮತ್ತೆ ರಿವಿಸಿಟ್ ಮಾಡಿದೆ. ಸುದೀಪ್ ಸರ್ ಮಾಡಿದರು, Ramesh Aravind sir cinema, Kamal Haasan sir cinema, Vikram sir ಅವರ ಸಿನಿಮಾ. ಸೊ ಯಾರೆಲ್ಲ ಈ ಥರ ಪಾತ್ರಗಳನ್ನ ಟ್ರೈ ಮಾಡಿದಾರೋ ಎಲ್ಲರ ಸಿನಿಮಾನು ಒಂದು ರೌಂಡ್ ನೋಡಿ ಅವರಿಂದ ಏನೆಲ್ಲ ತಗೋಬೋದು ಎಲ್ಲ ತಗೊಂಡು <laughs> ನಂದೇನಿದೆ ಅದನ್ನು ಹಾಕಿ ಈ ಸಿನಿಮಾ ಈ ಸಿನಿಮಾದ ಪಾತ್ರ ಮಾಡಿರುವಂಥದ್ದು. ಚಾಲೆಂಜಿಂಗ್ ಇತ್ತು, ಬಟ್ ಅಷ್ಟೇ ಖುಷಿ ಇದೆ. ಆ್ಯಂಡ್ ಈಗ ಎಲ್ಲರೂ ನೋಡಿದಾಗ ಆ ಪಾತ್ರದ ಬಗ್ಗೆ ಎಲ್ಲರೂ ಮಾತಾಡ್ತಿರುವಾಗ ಖುಷಿ ಇದೆ, ತುಂಬ ಖುಷಿ ಇದೆ.
ಹ್ಮ್ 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 ಓಕೆ, ನಿಮ್ಮ ಪಾತ್ರ ಇನ್ನು ಹೇಳ್ಬೇಕು, ಸ್ವಲ್ಪ ಕಲರ್ಫುಲ್ ಆಗಿ ಒಂದಷ್ಟು ಕಡೆ ಕಾಣಿಸ್ಕೊಳ್ತಾ ಇದ್ರಿ, ಹೋಲಿ ಗಿಲಿ ತುಂಬಾ ಚೆನ್ನಾಗಿ ಆಡ್ತಾ ಇದ್ರಿ. ಸೊ ಹಿಂದಿನ ಸಿನಿಮಾದಲ್ಲಿ ಸ್ವಲ್ಪ ಕಲರ್ಫುಲ್ ರಗಡ್ ಇತ್ತು.
ರಗ್ಗಡ್ ರಗ್ಗಡ್ ಇತ್ತು ಸ್ವಲ್ಪ, ಹೌದೌದು,
ಸೊ ಇದು ಸ್ವಲ್ಪ ಒಂಚೂರು ರಗಡು ಕಾಣಿಸ್ತಾ ಇದೆ, ಜೊತೆ ಲವರ್ ಬಾಯು ಕಾಣಿಸ್ತಾ ಇದೆ.
ಅದೇ ಅದಕ್ಕೆ ಇಷ್ಟಪಟ್ಟಿದ್ದೀನ. ಅಂದರೆ ಫುಲ್ ಸಾಫ್ಟಾಗಿ ಲವ್, ಈಗ ನಾನೊಂದು ಲವರ್ ಬಾಯ್ ಕಾಣಿಸ್ಕೊಂಡು ಕಾಣಿಸ್ಕೊಂಡಿಲ್ವಲ್ಲ, ಇಲ್ಲಿಂದ ಬೇರೆ ಹುಡುಕ್ತಿದ್ದೆ ನಾನು, ಒಂದು ಲವ್ ಸ್ಟೋರಿ ಬೇಕಲ್ಲ ಏನಾದ್ರು ಮಾಡೋಣ ಅಂತ. ಅವಾಗ ಸಿಕ್ಕಿದ್ದು ಭುವನಂ ಗಗನಮ್. ಬಟ್ ಅವ್ರ ಕ್ಯಾರೆಕ್ಟರ್ ಎಕ್ಸ್ಪ್ಲೈನ್ ಮಾಡಿದಾಗ ಹಾಂ ಇದು ಎಲ್ಲವೂ ಇದೆ ಇದರಲ್ಲಿ, ಬರೀ ಒಂದು ಲವ್ ಸ್ಟೋರಿ ಆಗಿ ಸೈಲೆಂಟ್ ಲವ್ ಸ್ಟೋರಿ ಅಲ್ಲ ಇದು, ಸ್ವಲ್ಪ ಅಗ್ರೆಸಿವ್ ಇದ್ದಾನೆ ಅವನು. ಸೊ ಆ್ಯಕ್ಷನ್ ಕೂಡ ಬ್ಯಾಕ್ ಡ್ರಾಪ್ ಇರುತ್ತೆ ಅವನಿಗೆ, ವಾಲಿಬಾಲ್ ಪ್ಲೇಯರ್ ಅವನು. ಸೊ ಅವ್ನು ಇಷ್ಟಪಟ್ಟರೆ ಹೆಂಗೆ ಇಷ್ಟಪಡ್ತಾನೆ ಅಂತ ಟೀಸರಲ್ಲಿ ಹೇಳಿದೀವಿ ನಾವು. ಆ್ಯಕ್ಚುಲಿ ಡೈರೆಕ್ಟ್ ನನ್ನ ಮದುವೆ ಆಗೋ ಚೆನ್ನಾಗಿರುತ್ತೆ ಲೈಫಲ್ಲಿ ಅಂತ. ಆ ಥರದ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಪ್ಲೇ ಮಾಡೋಕ್ಕೆ ಮಜಾ ಕೊಡುತ್ತೆ.
ಓಕೆ
ಸುಮ್ಮನೆ ಒಂದು ಲವರ್ ಬಾಯ್ಗಿಂತ ಈ ಥರದ್ದು ಅಗ್ರೆಸಿವ್ನೆಸ್ ಇದ್ದಾಗ ಗ್ರಾಫ್ ಬೇರೆ ಆಗುತ್ತೆ ಅನ್ನೋ ನಂಬಿಕೆ ನನಗೆ. ಅದು ಮಾಡ್ತಾ ಮಾಡ್ತಾ ಅದು ಅನ್ನಿಸ್ತು, ವರ್ಕ್ ಆಯಿತು. ಸೀನ್ಸ್ಗಳು ತುಂಬ ಖುಷಿ ಕೊಡ್ತು ನನಗೆ. ಒಂದು ನಾಲ್ಕೈದು ಸೀನ್ ಅಂತೂ ಎಕ್ಸ್ಟ್ರಾಡಿನರಿ ಇದೆ, ಅಪ್ರೋಚ್ ಚೆನ್ನಾಗಿದೆ ಕ್ಯಾರೆಕ್ಟರ್ದು. ಸೊ ಆಮೇಲೆ ಅದು ಒಂದು ಗ್ರಾಫು. ಪೃಥ್ವಿ ಸಿಕ್ಕಿದ ಮೇಲೆ ಬೇರೆನೇ ಒಂದು ಗ್ರಾಫ್ ಆಗುತ್ತೆ ಲೈಫಲ್ಲಿ. ಆ ಪೋರ್ಷನ್ಸ್ ನಾನು ತುಂಬ ಇಷ್ಟಪಟ್ಟಿದ್ದೀನಿ. ಅದು ಸ್ವಲ್ಪ ದಪ್ಪ ಆಗಿ ಹೊಟ್ಟೆ ಗಿಟ್ಟೆ ಬಿಟ್ಕೊಂಡು ಬೇರೆ ಒಂದು ಕ್ಯಾ ಅದೊಂದು ಮಾಡಿದ್ದೀವಿ.
ಓಕೆ
ಸೊ ಈಗ ಇವತ್ತು ಸಾಂಗ್ ಬಿಡ್ತಿದ್ದೀವಲ್ಲ, ಅದ್ರಲ್ಲಿ ಕಾಣುತ್ತೆ ನಿಮಗೆ ಬೇರೆ ಶೇಡು. ಸೊ ಇಡೀ ಓವರ್ ಆಲ್ ಈ ಸಿನಿಮಾದ ಪ್ಯಾಕೇಜ್ ಯಾಕೆ ಇಷ್ಟ ಅಂತಂದರೆ, ಒಂದು ಲವ್ ಎರಡು ಲವ್ ಸ್ಟೋರೀಸ್ಗಳು, ಅದನ್ನು ಕನೆಕ್ಟ್ ಮಾಡಿರೋ ರೀತಿ ಮತ್ತು ಅದಕ್ಕೊಂದು ಕೊಟ್ಟಿರೋ ಕ್ಲೈಮ್ಯಾಕ್ಸು, ಅದರ ಹಿಂದೆ ಬರುವಂಥ ಪಾತ್ರಧಾರಿಗಳು, ನಮ್ಮ ತಂದೆ ಆಗ್ಬೋದು, ಇವ್ರ ತಂದೆ ಆಗ್ಬೋದು, ನಮ್ಮ ರೇಚಲ್ ತಂದೆ ಆಗ್ಬೋದು, ಎಲ್ಲ ಕ್ಯಾರೆಕ್ಟರ್ಗಳು ಎಕ್ಸ್ಟ್ರಾಡಿನರಿ ಪರ್ಫಾರ್ಮ್ ಮಾಡಿವೆ. ಎಲ್ಲವೂ ನಿಮ್ಗೆ ಆಪ್ತವಾಗುತ್ತೆ, ರಿಯಲ್ ಅನ್ಸುತ್ತೆ. ಆ ರಿಯಲಿಸ್ಟಿಕ್ ಕಮರ್ಷಿಯಲ್ ಸಿನಿಮಾ ಥರ ಟ್ರೈ ಮಾಡಿದ್ದಾರೆ ಡೈರೆಕ್ಟ್ರು, ವರ್ಕ್ ಆಗಿಬಿಟ್ಟಿದೆ ಅದು. ಆ್ಯಂಡ್ ನನಗೆ ಪೃಥ್ವಿ ಪೋರ್ಷನ್ನು, ಪೃಥ್ವಿ ಪರ್ಫಾರ್ಮೆನ್ಸು ಒಂದು ಎಕ್ಸ್ಟ್ರಾ, ಇಡೀ ಸಿನಿಮಾ ಒಂದು ತೂಕ ಆದರೆ ಪರ್ಫಾರ್ಮೆನ್ಸ್ ಬೇರೆ ವೆಯ್ಟೇಜ್ ಕೊಡುತ್ತೆ, ಎಮೋಷನ್ಸು ಜಾಸ್ತಿ ಇದೆ, ಎಮೋಷ್ನಲ್ ಮಾಡುತ್ತೆ ನಿಮ್ಮನ್ನು. ಸಿನಿಮಾಯಿಂದ ಆಚೆ ಬರ್ತಾ ಆ ಆ ಈ ಪಾತ್ರಗಳನ್ನ ತೊಗೊಂಡು ಹೋಗ್ತಾರೆ ಅವ್ರು ಆಚೆ, ಆ ಒಂದು ಭಾವ, ಆ ಭಾರ ಎರಡು ತೊಗೊಂಡು ಹೋಗ್ತಾರಲ್ಲ. ಈ ಥರ ಸಿನಿಮಾಗಳು ಬಂದು ತುಂಬ ದಿನ ಆಗಿದೆ, ತುಂಬ ವರ್ಷ ಆಗಿದೆ ಆ್ಯಕ್ಚುಲಿ. ಸೊ ಹಾಗಾಗಿ ಈ ಸಿನಿಮಾ ಬಗ್ಗೆ ಒಂದು ನಂಬಿಕೆ, ಹೋಪ್ಸ್ ಜಾಸ್ತಿ ಇದೆ, ಇಲ್ಲಿಂದ ಲೈಫ್ ಚೇಂಜ್ ಆಗುತ್ತೆ ಅಂತ.
ಈಗ ಹಿಂದಿನ ಸಿನಿಮಾ ಜೊತೆಗೆ ಈ ಸಿನಿಮಾದ ಟೈಟಲ್ಗೂ Appu ಸರ್ಗೂ ಏನೋ ಒಂದು ನಂಟಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಹಿಂದೆ ಬಾಂಡ್ ರವಿ, ಅಲ್ಲೂ ಒಂದು Anna Bond ಅಂತ ಇತ್ತು, Bhuvanam gaganam ಒಂದು ಸಾಂಗ್ ಕೂಡ ಇದೆ ವಂಶಿ ಸಿನಿಮಾದಲ್ಲಿ, Bhuvanam gaganam ಅಂತ, ಇಲ್ಲೂ ಕೂಡ ಅದೇ ತಗೊಂಬಂದಿದ್ದೀರಾ.
ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏನದ ರಿಲೇಟೆಡ್ ಏನು
ಇಲ್ಲ, ಅದು ಕೋಇನ್ಸಿಡೆನ್ಷಿಯಲ್ ಆಗಿರ್ಬೋದು, because ಅದು ಗೊತ್ತಿಲ್ದಂಗೆ ಆಗಿದ್ದು. ಅದು ಆ ಸಿನಿಮಾ ಬಾಂಡ್ ರವಿ ಆದಾಗ ಅದು ನಂಗೆ ಐಡಿಯಾನೇ ಇರಲಿಲ್ಲ ಆ ಥರ ಟೈಟ್ಲು ಬರ್ಬೋದು ಅಂತ. ಅದೊಂಥರ ಖುಷಿ ಆಯಿತು. ಈ ಸಿನಿಮಾಗೆ ಟೈಟ್ಲು ಬೇರೆ ಏನೋ ಅಂದ್ಕೊಂಡಿದ್ವಿ ನಾವು, ಆಕಾಶ ಭೂಮಿ ಇಂದು ಒಂದಾದ ಆಗಿದೆ ಅಂತ. ಸ್ವಲ್ಪ ದೊಡ್ಡದಾಯಿತು ಅಂತ ಹೇಳಿ ಡೈರೆಕ್ಟರ್ ಯೋಚನೆ ಮಾಡಿ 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 ಇದೊಂದು ಹೊಳಿತು ಅವ್ರಿಗೆ.
ಪೊಯಿಟಿಕ್ ಆಗಿ.
ಹಾಂ, ಯೂನಿವರ್ಸಲ್ ಆಗಿ ಬೇಕಿತ್ತು ಅವ್ರಿಗೆ. ಇದರಲ್ಲಿ ಭುವನ ಗಗನ ಹೆಸರಲ್ಲ, ಇದು ಯೂನಿವರ್ಸಲ್ ಇದು ಟೈಟಲ್ಲು. ಸೊ ಅದು ಹೊಳಿದಾಗ ನಂಗೆ ಖುಷಿ ಆಗೋಯ್ತು, ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಗೊತ್ತಾಯಿತು, ಹೌದಲ್ವಾ Appu ಸರ್ದು ಸಾಂಗಲ್ಲಿ ಫಸ್ಟ್ ಲೈನ್ ಇದು ಬರುತ್ತೆ ಅಂತ. ಏನೋ ಅವ್ರ ಬ್ಲೆಸ್ಸಿಂಗ್ಸ್ ಎಲ್ಲ ಕಡೆ ನಮಗೆ
ಓಕೆ, ನೆಕ್ಸ್ಟ್ ಸಿನಿಮಾದಲ್ಲಿ ಅದೇ ತರ ಬರ್ಬೋದೋ ಏನೋ ಗೊತ್ತಿಲ್ಲ.
ಬ್ಲೆಸ್ಸಿಂಗ್ಸು ಎಲ್ಲೋ ಒಂದು ಕಡೆಯಿಂದ ಬರ್ತಿದೆ, ಅದೊಂದು ಖುಷಿ ಕೊಟ್ಟಿದೆ. ಆ್ಯಂಡ್ ಸಿನಿಮಾದ ಓಪನಿಂಗಲ್ಲೇ ನಿಮ್ಗೊಂದು, ನಾನು ಎಲ್ಲೂ ಹೇಳಿಲ್ಲ, ತುಂಬ ಖುಷಿ ಇದೆ Appu ಸರ್ ಬಗ್ಗೆ ಹೇಳಿರುವಂಥ, ತೋರಿಸಿರೋರಿಗೆ, ಅಂದರೆ ಟೈಟ್ಲಿಗೆ ಸಂಬಂಧಪಟ್ಟಂಗೆ ಅದು ಮನಸ್ಸಿಗೆ ಏನೋ ತುಂಬ ಬೇರೆ ಇದೆ ಅದು. ಸೊ ಟೈಟ್ಲು ವರ್ಷಗಟ್ಟಲೆ ಉಳಿಯುತ್ತೆ ಮನಸ್ಸಲ್ಲಿ, ಒಳ್ಳೆ ಟೈಟ್ಲು. ಆ್ಯಂಡ್ ಪರ್ಫಾರ್ಮ್ ಸಿನಿಮಾ, ಸಿನಿಮಾದ ಕ್ಲೈಮ್ಯಾಕ್ಸು ಸಿನಿಮಾನೇ ಉಳಿಯುತ್ತೆ ಸರ್ ಮನಸ್ಸಲ್ಲಿ, ಅಷ್ಟಂತೂ ನಂಬಿಕೆ ಇದೆ ಈ ಪಿಕ್ಚರ್ ಬಗ್ಗೆ.
ಎಸ್ ಎಸ್ ಇನ್ನ ನಿಮ್ಮ ಒಂದಷ್ಟು ನೀವು ನಗ್ಸಿದ್ದೀರಾ, ಅಳಿಸಿದ್ದೀರಾ ಜನಗಳಿಗೆ, ಬಟ್ ಈ ರೀತಿಯ ಒಂದು ಪಾತ್ರ ನಿಮ್ಮನ್ನು ನೋಡೇ ಇಲ್ಲ. ತುಂಬಾ ಮುಗ್ಧ ಅನ್ನೋ ಒಂದು ಪಾತ್ರ ನನಗೆ ಗೊತ್ತಾಗ್ತಾ ಇದೆ ಗ್ಲಿಮ್ಸ್ಗಳು ನೋಡಿದಾಗ. ಸೊ ಜೊತೆಗೆ ಡ್ಯಾನ್ಸ್ ಕೂಡ ಮಾಡ್ತೀರಾ, ಆ ಡ್ಯಾನ್ಸ್ ಹೆಂಗೆ, ಆಮೇಲೆ ಇದು ಹೆಂಗೆ, ಯಾವ ತರ ಅಂತ?
ಇಲ್ಲ, ಒಂದಷ್ಟು ವಿಷಯಗಳು ರಿಯಲ್ ಲೈಫ್ ಫ್ಯಾಕ್ಟ್. ಈಗ ನಾನು ನಂದೆಲ್ಲ ಸ್ಟಾರ್ಟ್ ಆಗಿದ್ದು ಜಾಕ್ಸನ್ ಸರಿಂದ. ಅಂದರೆ ನಾನು ಆರ್ಟ್ ಫೀಲ್ಡಿಗೆ ಬರೋದಕ್ಕೆ main reason Bruce Lee sir ಮತ್ತು ಜಾಕ್ಸನ್ ಸರ್. ಬ್ರೂಸ್ಲಿ ಸರಿಂದ ಮಾರ್ಷಲ್ ಆರ್ಟ್ಸ್ ಶುರು ಮಾಡಿದ್ದು, ಜಾಕ್ಸನ್ ಸರಿಂದ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ದು. ಸೊ ಈ ಪಾತ್ರ ಆ್ಯಕ್ಚುಲಿ ಜಾಕ್ಸನ್, ಮೈಕಲ್ ಜಾಕ್ಸನ್ ಅವರು ತುಂಬ ದೊಡ್ಡ ಅಭಿಮಾನಿ.
ಓ ಸೂಪರ್.
ಸೊ ಆ ಒಂದು ಎಲಿಮೆಂಟ್ ಈ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದೊಂದು ರಿಯಲ್ ಲೈಫ್ಗೂ ತುಂಬ ಹತ್ತಿರ, ನನಗೂ ತುಂಬ ಕನೆಕ್ಟ್ ಆಗಿರುವಂತಹ ಇದು. ಆ್ಯಂಡ್ ಪಾತ್ರ ತುಂಬ ಚಾಲೆಂಜಿಂಗ್ ಇತ್ತು, ತುಂಬ ಚಾಲೆಂಜಿಂಗ್ ಇತ್ತು ಅಂದರೆ ಅದನ್ನು ಮಾಡೋದಕ್ಕೆ. Because ತುಂಬ ಒಂದು ಒಂದು ರೀತಿಯ ಜವಾಬ್ದಾರಿ ಅಂಥ ಪಾತ್ರಗಳನ್ನು ಮಾಡೋದು. ನಾನು ಎಲ್ಲೂ ಕೂಡ ಅದನ್ನು ಆ ರೀತಿ ಮೆಂಟಲ್ ಕಂಡೀಷನನ್ನು ಫೇಸ್ ಮಾಡ್ತಿರುವಂತಹವ್ರನ್ನ ನಾನು ಅಪಹಾಸ್ಯ ಮಾಡ್ದಂಗೂ ಅನ್ ಅನಿಸ್ಬಾರ್ದು. ಆ್ಯಂಡ್ ಇನ್ಫ್ಯಾಕ್ಟ್ ನೋಡಿದ್ರೆ ಈ ಸಿನಿಮಾದಲ್ಲಿ ಈ ಪಾತ್ರ ಸೇನ್ ಇರುವಂಥ, ಅಂದರೆ ತಲೆ ಎಲ್ಲ ಸರಿ ಇರುವಂತಹ ಪಾತ್ರಗಳಿಗೆ ಬುದ್ಧಿ ಹೇಳುವಂಥ ಒಂದು ಕೆಲಸ ಮಾಡುತ್ತೆ. ಅಂದ್ರೆ ಬುದ್ಧಿ ಡೈರೆಕ್ಟಾಗಿ ಬುದ್ಧಿ ಹೇಳೋದಂತಲ್ಲ, ಹೇಗಿರಬೇಕು ಲೈಫ್ ಅನ್ನೋದು ಏನು, ಪ್ರೀತಿ ಅನ್ನೋದೇನು, ತ್ಯಾಗ ಅನ್ನೋದೇನು, ಕಂಪ್ಯಾಷನ್ ಅನ್ನೋದೇನು. Because ಈ ಥರ ಪಾತ್ರಗಳು ಅಥವಾ ಈ ಥರ ಇರುವವರು ಬಹಳ ಪ್ಯೂರ್ ಆಗಿರ್ತಾರೆ. ಅವರ ಮನಸ್ಸಲ್ಲಿ ಏನು ಕಲ್ಮಶ ಇರಲ್ಲ, ಮೆನಿಪುಲೇಟ್ ಮಾಡಲ್ಲ, ಏನು ಮಾಡಲ್ಲ. ಸೊ ಹಾಗಾಗಿ ಈ ಪಾತ್ರ ಈ ಥರ ಒಂದು ವೆಯ್ಟೇಜ್ ಕೊಟ್ಟಿದ್ದಾರೆ ನಿರ್ದೇಶಕರು. ಸೊ ಹಾಗಾಗಿ ಖುಷಿ ಇದೆ ಸೇಯಿಂಗ್ ಇಂಥ ಒಂದು ಕಂಡೀಷನ್ ಇರುವಂತಹ ಪಾತ್ರವನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನನ್ನ ಪಾತ್ರದ ಮೂಲಕ ಒಂದು. ಆ್ಯಂಡ್ ಪ್ಲಸ್ ಆ ಪಾತ್ರಕ್ಕೆ ಎಲ್ಲೂ ನಾವು ಅಂತ ಅಂಥ ಕಂಡೀಷನ್ ಇರೋರನ್ನ ನಾವು ಎಲ್ಲೂ ಅಪಹಾಸ ಮಾಡಿಲ್ಲ. ಯೂಶ್ವಲಿ ಏನಾಗುತ್ತೆ ಸಿನಿಮಾಗಳಲ್ಲಿ ಸ್ವಲ್ಪ ಅಪಹಾಸ ಮಾಡ್ತಾರೆ, ಏನೋ ಒಂದು ಕಾಮಿಕಲ್ ಆಗಿ ಅಂಥ ಪಾತ್ರಗಳನ್ನು ಯೂಸ್ ಮಾಡ್ತಾರೆ. ಸೊ ಇಲ್ಲೆಲ್ಲೂ ನಾವು ಕಾಮಿಕಲ್ ಆಗಿ ಯೂಸ್ ಮಾಡಿಲ್ಲ, ಬಟ್ ಆ ಪಾತ್ರ ನಗ್ಸುತ್ತೆ.
ಹೌದು,
ಭಾಳಷ್ಟು ಸಿಚುವೇಷನಲ್ಲಿ ಆ ಪಾತ್ರ ನಗ್ಸುತ್ತೆ, ಭಾಳಷ್ಟು ಸಿಚುವೇಷನಲ್ಲಿ ಆ ಪಾತ್ರ ಅಳಿಸುತ್ತೆ, ಬಹಳಷ್ಟು ಸಿಚುವೇಷನಲ್ಲಿ ನಮಗೆ ತೀರಾ ಒಂದು ಒಳ್ಳೆ ಪಾಯಿಂಟ್ ಮುಖ ಕೊಡ್ದಂಗೆ ಹೇಳುತ್ತೆ.
ಕರೆಕ್ಟ್.
ಸೊ ಅದೆಲ್ಲ ಆ ಪಾತ್ರ ಇಟ್ ಇಟ್ಟಿರೋದ್ರಿಂದ ಭಾಳ ಖುಷಿ ಇದೆ. ಅದಕ್ಕೆ ಡೈರೆಕ್ಟರ್ಗೆ thanks ಹೇಳ್ಬೇಕು, ಪ್ರೊಡ್ಯೂಸರ್ಗೆ thanks ಹೇಳ್ಬೇಕು, ಆ್ಯಂಡ್ Pramod ಕೂಡ. Because ನಾನು ಈ ಪಾತ್ರ ಶೂಟ್ ಸ್ಟಾರ್ಟ್ ಮಾಡಿದ್ದು ಇವ್ರ ಕಾಂಬಿನೇಷನಲ್ಲಿ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಪಾತ್ರಗಳು ಮಾಡಿದಾಗ, ಸ್ಪೆಷಲ್ ಪಾತ್ರಗಳು ಮಾಡಿದಾಗ ಯಾರ ಜೊತೆ ಆ್ಯಕ್ಟ್ ಮಾಡ್ತಾ ಇದೆಯೋ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವರು ನಮಗೆ ಒಂದು ರೀತಿ ಪ್ಲ್ಯಾಟ್ಫಾರ್ಮ್ ಕೊಟ್ರೇ ಪರ್ಫಾರ್ಮ್ ಮಾಡೋಕ್ಕಾಗುತ್ತೆ. ಸೊ ಇವ್ರು ನನಗೆ, ಇವರು ಅಷ್ಟು ಮೆಚೂರ್ ಆ್ಯಕ್ಟರ್ ಆಗಿರೋದ್ರಿಂದ ನನಗೆ ತುಂಬ ಈಸಿ ಆಯಿತು ಸ್ಟಾ ಇನಿಷಿಯಲ್ ಡೇಸಲ್ಲಿ. ಆಮೇಲೆ ಮಾಡ್ತಾ ಹೋದೆ ಹಾಗೆ.